ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ ನಾವು ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಬೆಕ್ಕು ನಿಮ್ಮ ಮನೇಲಿ ಈ ಒಂದು ಕೆಲಸ ಮಾಡೋದನ್ನ ನೀವು ನೋಡಿದ್ರೆ ಕೇವಲ 6 ತಿಂಗಳಲ್ಲಿ ನೀವು ಕೋಟ್ಯಾಧಿಪತಿಗಳಾಗ್ತೀರಾ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯದ ವಿಷಯವನ್ನ ನಾನ್ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಷಯ ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಪ್ಪ ಅಂದ್ರೆ ಇದು ನಿಮ್ಮ ಜೀವನವನ್ನೇ ಬದಲಿಸಬಲ್ಲ ವಿಡಿಯೋ. ಆದ್ರೆ ವೀಕ್ಷಕರೇ, ಈ ಎಲ್ಲ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೇ ಪಕ್ಕದಲ್ಲಿರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಂದ್ರೆ ಮುಂದೆ ನಾವು ಅಪ್ಲೋಡ್ ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಸಿಗುತ್ತೆ. ಈ ವಿಡಿಯೋದ ಕೆಳಗೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಸಮೇತ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬೆಕ್ಕುಗಳಿಗೆ ಸಂಬಂಧಿಸಿದಂತೆ ಅನೇಕ ನಂಬಿಕೆಗಳು ಅನೇಕರಲ್ಲಿವೆ. ಕೆಲವರಿಗೆ ಬೆಕ್ಕೇ ಇಷ್ಟ ಆದ್ರೆ ಇನ್ ಕೆಲವರಿಗೆ ಅದು ಅಪಶಕುನದ ಸಂಕೇತ. ಇನ್ನು ಕೆಲವರು ಬೆಕ್ಕನ್ನ ಮನೆಯ ಸದಸ್ಯರಂತೆಯೇ ಪ್ರೀತಿ ಮಾಡ್ತಾರೆ. ಬೆಕ್ಕನ್ನ ಪೂಜಿಸುವ ಸ್ಥಳ ಇದೆ ಅನ್ನುವಂಥ ಸಂಗತಿ ನಿಮಗ್ ಗೊತ್ತಿದ್ಯಾ? ಬೆಕ್ಕು ಶುಭ ಸೂಚನೆಯೇ ಅಥವಾ ಅಶುಭ ಸೂಚನೆಯೇ? ನಿಮಗೂ ಇಂತಹ ಅನುಮಾನಗಳಿರಬಹುದು. ನಾರದ ಪುರಾಣದಲ್ಲಿ ಬೆಕ್ಕಿನ ಕುರಿತಾದ ಇಂತಹ ನಂಬಿಕೆಗಳ ಬಗ್ಗೆ ಉಲ್ಲೇಖವಿದೆ. ಆ ಕುತೂಹಲಕಾರಿ ವಿಷಯ ಈಗ ನಾವು ನಿಮಗ್ ತಿಳಿಸ್ಕೊಡ್ತೀವಿ. ಬೆಕ್ಕು ಮನೇಲಿ ಈ ಒಂದು ಕೆಲಸ ಮಾಡುವಾಗ ನೀವು ನೋಡಿದ್ರೆ ಕೇವಲ 6 ತಿಂಗಳಲ್ಲಿ ಕೋಟ್ಯಾಧಿಪತಿಗಳಾಗ್ತೀರಾ. ಆದ್ರೆ ಬೆಕ್ಕು ಮಾಡಿದ ಕೆಲಸದ ಬಗ್ಗೆ ಬೇರೆಯವ್ರಿಗೆ ಹೇಳಬಾರದು. ಒಂದ್ ವೇಳೆ ಬೆಕ್ಕು ನಿಮ್ಮ ಮನೆಯಲ್ಲಿ ಮಾಡಿದ ಈ ಕೆಲಸದ ಬಗ್ಗೆ ಬೇರೆಯವ್ರಿಗೆ ಹೇಳಿದ್ರೆ ಅದರ ಫಲ ನಷ್ಟವಾಗುತ್ತೆ. ಬೆಕ್ಕು ನಾವು ಹೋಗ್ತಾ ಇರೋ ದಾರಿಗೆ ಅಡ್ಡ ಬಂದ್ರೆ ಬೇರೆಯವ್ರು ಹಾದು ಹೋಗೋವರೆಗೂ ನಿಂತು ನಂತರ ನಾವು ಹೋಗ್ತೀವಿ ಅಲ್ವಾ? ಬೆಕ್ಕು ದಾರಿಗೆ ಅಡ್ಡ ಬರೋದು ಅಶುಭ ಶಕುನ ಅಂತ ಕೂಡ ಹೇಳಲಾಗುತ್ತೆ. ಎಲ್ರೂ ಈ ರೀತಿ ನಂಬೋದಿಲ್ಲ, ಆದ್ರೆ ಕೆಲವರಂತೂ ಇದನ್ನ ಪಕ್ಕ ನಂಬ್ತಾರೆ. ಅದೇ ರೀತಿ ಬೆಕ್ಕು ದಾರಿಯಲ್ಲಿ ಅಡ್ಡ ಬಂದಾಗ ಉಗುಳೋದು ಮತ್ತು ಸ್ವಲ್ಪ ಸಮಯದವರೆಗೆ ಅಲ್ಲೇ ನಿಲ್ಲೋದು ಮತ್ತು ಬಂದ ದಾರಿಯಲ್ಲಿಯೇ ಹಿಂದೆ ಹೋಗಿ ವಾಪಸ್ ಬರೋದು, ಇಂತಹ ನಂಬಿಕೆಗಳು ಪೀಳಿಗೆಯಿಂದ ಪೀಳಿಗೆಗೆ ಸಾಂಪ್ರದಾಯಿಕ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇವೆ. ಇದು ಎಲ್ಲೆಡೆ ಕಾಣುವ ಸಾಮಾನ್ಯ ಸಂಗತಿಯಾಗಿದೆ.
ಜ್ಯೋತಿಷದ ಪ್ರಕಾರ ರಾಹುವನ್ನ ಅಶುಭ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಇದು ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳಿಗೆ ಕಾರಣವಾಗಿದೆ ಮತ್ತು ಅದರ ಅಶುಭ ಪರಿಣಾಮದಿಂದಾಗಿ ಜೀವನದಲ್ಲಿ ಋಣಾತ್ಮಕತೆ ಇರುತ್ತೆ ಹಾಗೂ ಅಪಘಾತಗಳ ಸಾಧ್ಯತೆಯೂ ಕೂಡ ಇರುತ್ತೆ. ಮತ್ತೊಂದೆಡೆ ಬೆಕ್ಕನ್ನ ವೈದಿಕ ಜ್ಯೋತಿಷ್ಯದಲ್ಲಿ ರಾಹುವಿನ ಸವಾರಿ ಅಂತಾನೆ ಹೇಳಲಾಗಿದೆ. ಹೌದು, ಬೆಕ್ಕನ್ನ ರಾಹು ಸವಾರಿ ಮಾಡೋದ್ರಿಂದ ಬೆಕ್ಕು ದಾರಿಗೆ ಅಡ್ಡ ಬರೋದು ಅಶುಭ ಅಂತ ಪರಿಗಣಿಸಲಾಗಿದೆ. ನಾವು ಹೋಗೋ ಮಾರ್ಗದಲ್ಲಿ ಬೆಕ್ಕು ಎದುರಾಗಿ ಹಾದು ಹೋಗೋದು ಅಪಘಾತಗಳ ಸೂಚನೆಯಾಗಿದೆ ಹಾಗೂ ಅಹಿತಕರ ಘಟನೆಗಳ ಸೂಚನೆಯಾಗಿದೆ ಅಂತಾನೆ ಪ್ರಬಲವಾಗಿ ನಂಬಲಾಗಿದೆ. ಆದ್ರೆ ಇದು ನಿಜ ಅಲ್ಲ ಮತ್ತು ಅವರವರ ಭಕುತಿಗೆ ಅವರವರ ಭಾವಕ್ಕೆ ಬಿಟ್ಟದ್ದು. ಧಾರ್ಮಿಕ ಗ್ರಂಥಗಳಲ್ಲಿ ಸಂಪತ್ತಿನ ಒಡತಿ ಲಕ್ಷ್ಮಿಯ ಸಹೋದರಿಯಾದ ಅಲಕ್ಷ್ಮಿಯನ್ನ ಬಡತನದ ದೇವತೆ ಅಂತ ಪರಿಗಣಿಸಲಾಗಿದೆ. ಅಲಕ್ಷ್ಮಿ ಯಾವಾಗ್ಲೂ ಜೀವನದಲ್ಲಿ ಬಡತನ ಮತ್ತು ತೊಂದರೆಗಳನ್ನ ತರ್ತಾಳೆ. ಬೆಕ್ಕನ್ನ ಅಲಕ್ಷ್ಮಿಯ ವಾಹನ ಅಂತ ಚಿತ್ರಿಸಲಾಗಿದೆ. ಈ ರೂಪದಲ್ಲಿ ಬೆಕ್ಕನ್ನ ಭಾರತೀಯ ಸಮುದಾಯದಲ್ಲಿ ಅಶುಭದ ಸಂಕೇತ ಅಂತ ಪರಿಗಣಿಸಲಾಗಿದೆ. ಆದ್ರೆ ದೀಪಾವಳಿಯ ದಿನದಂದು ಬೆಕ್ಕು ಮನೆಯೊಳಗೆ ಪ್ರವೇಶಿಸೋದು ಶುಭ ಅಂತ ಪರಿಗಣಿಸಲಾಗುತ್ತಂತೆ. ದೀಪಾವಳಿಯ ದಿನ ಬೆಕ್ಕು ಮನೆಗ್ ಬಂದು ಮಲವಿಸರ್ಜನೆ ಮಾಡಿದ್ರೆ ಬಡತನ ಹೋಗುತ್ತೆ ಮತ್ತು ಸುಖ, ಸಮೃದ್ಧಿ ಮತ್ತು ಸಂಪತ್ತು ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗಿದೆ. ಆದ್ರೆ ಇದು ಸಾಮಾನ್ಯವಾಗಿ ಸಂಭವಿಸೋದಿಲ್ಲ. ಯಾಕೆಂದ್ರೆ ಪಟಾಕಿಗಳ ಶಬ್ದದಿಂದಾಗಿ ಬೆಕ್ಕುಗಳು ಸೇರಿದಂತೆ ಹೆಚ್ಚಿನ ಪ್ರಾಣಿಗಳು ಓಡಿ ಹೋಗುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಬೆಕ್ಕು ಬಂದರೂ ಕೂಡ ಲಕ್ಷ್ಮಿ ನಿಮ್ಮ ಮನೆಯನ್ನ ತೊರೆಯುತ್ತಿದ್ದಾಳೆ ಅನ್ನುವ ನಂಬಿಕೆ ಕೂಡ ಪ್ರಚಲಿತದಲ್ಲಿದೆ. ಬೆಕ್ಕಿಗೆ ಸಂಬಂಧಿಸಿದಂತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನೇಕ ಸಂಗತಿಗಳನ್ನ ಹೇಳಲಾಗಿದೆ. ಮನೆಗೆ ಬೆಕ್ಕು ಆಗಾಗ ಬರ್ತಾ ಇದ್ರೆ ಹಾಗೂ ಬೆಕ್ಕು ಅಲ್ಲಿ ನೆಲೆಸಿದ್ರೆ ಅದು ಶುಭವಲ್ಲ. ಎಲ್ಲಿಂದಲೋ ಬೆಕ್ಕು ಮನೆಗೆ ಬಂದು ನೆಲೆಸಿದ್ರೆ ಆ ಮನೆಯಲ್ಲಿ ಒಂದು ಅಂತ್ಯಕ್ರಿಯೆ ನಡೆಯಲಿದೆ ಅನ್ನೋ ನಂಬಿಕೆ ಕೂಡ ಇದೆ. ಇದು ಎಷ್ಟು ನಿಜಾನೋ ಅಥವಾ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಬೆಕ್ಕಿನ ಪಾದದ ಧೂಳು ಎಲ್ಲಿ ಬೀಳುತ್ತದೆಯೋ ಅಲ್ಲಿ ಧನಾತ್ಮಕ ಶಕ್ತಿ ನಷ್ಟವಾಗುತ್ತೆ. ಬೆಕ್ಕು ಸಕಾರಾತ್ಮಕ ಶಕ್ತಿಯನ್ನ ನಕಾರಾತ್ಮಕವನ್ನಾಗಿ ಪರಿವರ್ತಿಸುತ್ತೆ. ಅಲ್ಲಿ ಶುಭ ಖುಷಿ ನಾಶವಾಗಿ ಅಶುಭ ದುಃಖ ಮನೆ ಮಾಡುತ್ತೆ ಅಂತ ಹಲವರು ನಂಬ್ತಾರೆ. ತಂತ್ರಮಂತ್ರವನ್ನ ಅಭ್ಯಾಸ ಮಾಡುವವರು ಬೆಕ್ಕನ್ನ ಕಪ್ಪು ಶಕ್ತಿಯ ಸಂಕೇತ ಅಂತ ಪರಿಗಣಿಸ್ತಾರೆ. ಬೆಕ್ಕುಗಳನ್ನ ಪೂರ್ವಜರಿಗೆ ಹೋಲಿಕೆ ಮಾಡಲಾಗುತ್ತೆ. ಈ ಕಾರಣದಿಂದಾಗಿ ಬೆಕ್ಕುಗಳು ಆಗಾಗ ಮನೆಯೊಳಗೆ ಬರೋದು ಶುಭವಲ್ಲ ಅಂತ ನಂಬಲಾಗಿದೆ.
ಆಗಾಗ ಮನೆಗೆ ಬೆಕ್ಕು ಬರ್ತಾ ಇದ್ರೆ, ಅದರಲ್ಲೂ ಕಪ್ಪು ಬಣ್ಣದ ಬೆಕ್ಕು ಬರ್ತಾ ಇದ್ರೆ ಮನೆಯಲ್ಲಿ ಅನಾರೋಗ್ಯ ಕಾಡುತ್ತೆ, ಮನೆಯ ಶಾಂತಿ ಭಂಗವಾಗುತ್ತೆ, ಮನೆಯಲ್ಲಿ ಸದಾ ಒತ್ತಡ ಮನೆ ಮಾಡುತ್ತೆ ಅಂತ ಹಲವರು ನಂಬ್ತಾರೆ. ನೀವು ಊಟ ಮಾಡುವಾಗ ಬೆಕ್ಕು ನಿಮ್ಮನ್ನ ನೋಡಿದ್ರೆ ದೊಡ್ಡ ನಷ್ಟವಾಗುತ್ತೆ. ಬೆಕ್ಕು ಮನೆಯಲ್ಲಿ ಮೂತ್ರ ವಿಸರ್ಜನೆ ಮಾಡಿದ್ರೂ ನಷ್ಟ ನಿಶ್ಚಿತ. ಒಟ್ಟಾರೆ ಬೆಕ್ಕನ್ನ ಮನೆಯಲ್ಲಿ ಸಾಕೋದು ಕೂಡ ಅಶುಭ ಅಂತ ತುಂಬಾ ಜನ ಹೇಳ್ತಾರೆ. ಕೆಲವೊಂದು ನಂಬಿಕೆಗಳ ಪ್ರಕಾರ ನೀವು ಯಾವ್ದಾದ್ರೂ ಕೆಲ್ಸಕ್ಕೆ ಹೋಗುವಾಗ ದಾರಿಯಲ್ಲಿ ಬೆಕ್ಕು ನಿಮ್ಮ ಎಡದಿಂದ ಬಲಕ್ಕೆ ಹಾದು ಹೋದ್ರೆ ಅದನ್ನ ನಷ್ಟ ಅಂತ ಪರಿಗಣಿಸಲಾಗುತ್ತೆ. ಬೆಕ್ಕು ಎಡದಿಂದ ಬಲಕ್ಕೆ ಹಾದು ಹೋಗುವಾಗ ನಕಾರಾತ್ಮಕತೆಯನ್ನ ಬಿಟ್ಟು ಹೋಗುತ್ತೆ. ಇದರಿಂದ ಆ ವ್ಯಕ್ತಿಗೆ ಕೆಟ್ಟದ್ದಾಗಬಹುದು ಅಥವಾ ಸದ್ಯದಲ್ಲೇ ಅವರು ಕೆಟ್ಟ ಸುದ್ದಿಗಳನ್ನ ಕೇಳಬಹುದಾಗಿದೆ. ಒಂದು ವೇಳೆ ನೀವು ಹೋಗೋ ದಾರಿಯಲ್ಲಿ ಅಥವಾ ಮನೆಯಲ್ಲಿ ಬೆಕ್ಕು ಅಳ್ತಾ ಇದ್ರೆ ಅದು ನಿಮ್ಮ ಪ್ರೀತಿ ಪಾತ್ರರ ಸಾವನ್ನ ಸೂಚಿಸುತ್ತೆ ಅನ್ನೋ ನಂಬಿಕೆ ಇದೆ. ಅದೇ ಬೆಕ್ಕು ಬಲದಿಂದ ಎಡಕ್ಕೆ ಹಾದು ಹೋದ್ರೆ ಅದನ್ನ ಶುಭ ಅಂತ ಪರಿಗಣಿಸಲಾಗಿದೆ. ಪ್ರಪಂಚದಲ್ಲಿನ ಎಲ್ಲಾ ಜೀವಿಗಳು ದೇವರ ಸೃಷ್ಟಿ ಅಂತ ಪರಿಗಣಿಸಲಾಗುತ್ತೆ. ದೇವರಿಗೆ ಮನುಷ್ಯ, ಪ್ರಾಣಿ, ಪಕ್ಷಿಗಳು ಎಲ್ಲ ಒಂದೇ. ಬೆಕ್ಕು ನಿಮ್ಮ ಮನೆ ಹತ್ರ ಅತ್ರೆ ಕೆಟ್ಟ ಘಟನೆ ಸಂಭವಿಸೋದಿಲ್ಲ. ಅದಕ್ಕೆ ಪೆಟ್ಟಾಗಿರಬಹುದು, ಯಾರೋ ಏಟ್ ಕೊಟ್ಟಿರಬಹುದು, ಇತರೆ ಪ್ರಾಣಿ ಕಚ್ಚಿರಬಹುದು. ಪಾಪ, ಅದನ್ನ ರಕ್ಷಿಸಿ, ಜೋಪಾನ ಮಾಡಿ, ಅದಕ್ಕೆ ಆಹಾರ ನೀಡಿ, ಸಂತೈಸಿ, ಬೆಕ್ಕಿನ ಮೇಲೆ ದಯೆ ತೋರಿಸಿ. ಬೆಕ್ಕು ಎಂದಿಗೂ ಅಪಶಕುನದ ಸಂಕೇತ ಅಲ್ಲ. ವೀಕ್ಷಕರೇ, ನೋಡಿದ್ರಲ್ವಾ? ಬೆಕ್ಕು ನಿಮ್ಮ ಮನೇಲಿ ಈ ಒಂದು ಕೆಲಸ ಮಾಡೋದನ್ನ ನೀವು ನೋಡಿದ್ರೆ ಕೇವಲ 6 ತಿಂಗಳಲ್ಲಿ ನೀವು ಕೋಟ್ಯಾಧಿಪತಿಗಳಾಗ್ತೀರಾ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯದ ವಿಷಯವನ್ನ ತಿಳಿಸಿದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಮತ್ತು ನೆರೆಹೊರೆಯವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮ್ಮ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ನಮ್ಮ ಪ್ರಯತ್ನವನ್ನ ಸಪೋರ್ಟ್ ಮಾಡೋದಕ್ಕೆ ವಿಡಿಯೋದ ಕೆಳಗಡೆ ಇರುವಂತಹ thanks ಬಟನ್ನ ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯವನ್ನ ನಿಮಗಾಗಿ ತಗೊಂಡ್ ಬರ್ತೀನಿ. ಶ್ರೀ ಆಂಜನೇಯ ಸ್ವಾಮಿಯ ಆಶೀರ್ವಾದ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರ ಮೇಲೆ ಸದಾ ಇರಲಿ. ಭಗವಂತ ನಿಮಗೆಲ್ಲ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.